ಒಂದು ಟೈಮ್ನಲ್ಲಿ ಕನ್ನಡ ನಟ ದರ್ಶನ್ಗೆ ಸೃಜನ್ ಲೋಕೇಶ್ ಕ್ಲೋಸ್ ಫ್ರೆಂಡ್ ಆಗಿದ್ದರು. ಸದಾ ಜೊತೆಯಲ್ಲಿ ಕಾಣಿಸ್ಕೊಳ್ತಿದ್ದ Darshan ಮತ್ತು ಸೃಜನ್ ಏಕಾಏಕಿ ದೂರ ಆಗ್ಬಿಟ್ರು. ಅಷ್ಟಕ್ಕೂ ಇವರ ಫ್ರೆಂಡ್ಶಿಪ್ ಮಧ್ಯೆ ಬಂದಿದ್ಯಾರು, ಇವರ ಫ್ರೆಂಡ್ಶಿಪ್ ದೂರ ಆಗಿದ್ದು ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ. Darshan ಸೃಜನ್ ಸ್ನೇಹ ಕಂಡು ಅಭಿಮಾನಿಗಳು ಇವರಿಬ್ಬರಿಗೆ ಗಜ ಸೃಜ ಅಂತಲೇ ನಾಮಕರಣ ಮಾಡಿದ್ರು. ಚಾಲೆಂಜಿಂಗ್ ಸ್ಟಾರ್, ಟಾಕಿಂಗ್ ಸ್ಟಾರ್ ಅಂತಲೂ ಫ್ಯಾನ್ಸ್ ಪ್ರೀತಿಯಿಂದ ಕರೆಯುತ್ತಿದ್ದರು. ದರ್ಶನ್ಗೆ ಸೃಜನ್ ಲೋಕೇಶ್ ಕ್ಲೋಸ್ ಫ್ರೆಂಡ್ ಸಹ ಆಗಿದ್ದರು. ಆದರೆ ಇದ್ದಕ್ಕಿದ್ದಂಗೆ Darshan ಹಾಗೂ ಸೃಜನ್ ದೂರ ಆಗ್ಬಿಟ್ರು. Darshan ಮತ್ತು ಸೃಜನ್ ಫ್ರೆಂಡ್ಶಿಪ್ ಬಗ್ಗೆ ಸೃಜನ್ ತಾಯಿ ಗಿರಿಜಾ ಲೋಕೇಶ್ ಹೇಳಿದ್ದೇನು ಅಂತ ನೋಡೋದಾದ್ರೆ, ನನ್ನ ಮಗ ಸೃಜನ್ ಮತ್ತು Darshan ಗಹಳಸ್ಯ ಕಂಠಸ್ಯ ತರಹ ಇದ್ದರು. ಒಂದೇ ಥರದ ಉಂಗುರ ಸಹ ಮಾಡಿಸಿದ್ರು, ಒಂದೇ ತರಹ ಕಡಗ ಸಹ ಮಾಡಿಸಿದರು. ಈ ತರಹ ಇದ್ದವರು ಹಾಗೆ ದೂರ ಆಗ್ಬಿಟ್ರು. ಯಾಕ್ರೋ ನೀವಿಬ್ರು ಮಾತಾಡ್ತಾ ಇಲ್ಲ ಅಂತ ಒಮ್ಮೆ Darshan ಬಳಿ ಗಿರಿಜಾ ಲೋಕೇಶ್ನ ನೇರವಾಗಿ ಕೇಳಿದ್ರಂತೆ. ಆಗ ಅಯ್ಯೋ ಅವನದ್ದು ನಂದು ಇರುತ್ತೆ ಬಿಡಮ್ಮ ಅಂತ Darshan ಹೇಳಿದ್ರಂತೆ. Darshan ತಂದೆಗೆ ಆರೋಗ್ಯ ಸಮಸ್ಯೆ ಇತ್ತು. ತಾಯಿಯೇ ಕಿಡ್ನಿ ಕೊಟ್ಟರು. ಹಾಲು ಮಾರಿ ಜೀವನ ಮಾಡ್ತಿದ್ರು. ಅವರ ಕಷ್ಟದ ದಿನಗಳನ್ನು ನಾನು ನೋಡಿದ್ದೇನೆ ಎಂದು ಗಿರಿಜಾ ಲೋಕೇಶ್ ಹೇಳಿದ್ದಾರೆ. Darshan ಫೀಲ್ಡ್ಗೆ ಬಂದಾಗ ಎಷ್ಟು ಚೆನ್ನಾಗಿದ್ದ, ಸಕ್ಕರೆ ಗೊಂಬೆ ಥರ ಇರ್ತಾ ಇದ್ದ, ತುಂಬ ವಿನಮ್ರತೆಯಿಂದ ಸೌಮ್ಯವಾಗಿದ್ದ ಹುಡುಗ ಈಗ ರೌದ್ರಾವತಾರ ತಾಳಿದಾನೆ ಅಂದರೆ ಖಂಡಿತ ನಂಬೋಕೆ ಆಗಲ್ಲ ಎಂದಿದ್ದಾರೆ ಹಿರಿಯ ನಟಿ ಹಾಗೂ ಸೃಜನ್ ಲೋಕೇಶ್ ತಾಯಿ ಗಿರಿಜಾ ಲೋಕೇಶ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Darshan ಜೈಲಿಗೆ ಹೋಗಿರುವ ಬಗ್ಗೆ ಮಾತನಾಡಿರುವ ಗಿರಿಜಾ ಲೋಕೇಶ್, ನನಗೀಗ ತುಂಬ ಸಂಕಟ ಆಗ್ತಿದೆ. ಇದು ಯಾಕೋ ಆಯಿತು, ಯಾರಿಂದ ಆಯಿತು ಅಂತ ನನಗೇನು ಗೊತ್ತಿಲ್ಲ. ಈ ಘಟನೆಯನ್ನು ಜೀರ್ಣಿಸಿಕೊಳ್ಳಲು ಆಗುತ್ತಿಲ್ಲ. ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತಂದರು. ಇನ್ನು Darshan ಕ್ಲೋಸ್ ಫ್ರೆಂಡ್ನಲ್ಲಿ ರವಿಚೇತನ್ ಸಹ ಇದ್ದರು. Darshan ಗ್ಯಾಂಗ್ನಲ್ಲಿ ಮುಂಚೆ ನಾನಿದ್ದೆ, ಸೃಜನ್ ಇದ್ದರು, Darshan ಅವರ ಸ್ಕೂಲ್ ಫ್ರೆಂಡ್ಸ್ ಇದ್ದರು. ಎಲ್ಲವೂ ಚೆನ್ನಾಗಿತ್ತು, ಯಾವುದೇ ಸಮಸ್ಯೆ ಇರಲಿಲ್ಲ ಎಂದು ರವಿಚಂದ್ರನ್ ಹೇಳಿದ್ದಾರೆ. ಕೊರೋನಾ ಟೈಮ್ನಲ್ಲಿ ಒಂದಷ್ಟು ಮುಖಗಳು ಎಂಟ್ರಿ ಆಯಿತು. ನಿಜ ಹೇಳಬೇಕು ಅಂದರೆ ಆಗಲೇ ನಾವು ಗ್ಯಾಂಗ್ನಿಂದ ಹೊರಗೆ ಬಂದಿದ್ದು ಎಂದಿದ್ದಾರೆ ರವಿಚೇತನ್.